ಶಿರಾ ನಗರಸಭಾ ವ್ಯಾಪ್ತಿಯ ಹಲವಾರು ವಾರ್ಡ್ಗಳಲ್ಲಿ ಅಲ್ಪಸಂಖ್ಯಾತರು ಹೆಚ್ಚು ವಾಸ ಮಾಡುವ ಬೀದಿಗಳ ಸಿಸಿ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಸುಮಾರು ಐದು ಕೋಟಿ ರೂಪಾಯಿ ಮಂಜೂರಾಗಿದ್ದು, ಇಂದು ದೆಹಲಿ ವಿಶೇಷ ಪ್ರತಿನಿಧಿ ಸಿರಾ ಕ್ಷೇತ್ರದ ಶಾಸಕ ಟಿ ಬಿ ಜಯಚಂದ್ರರವರು ನಗರಸಭೆಯ ಹತ್ತು ಮತ್ತು ಇಪ್ಪತ್ನಾಲ್ಕನೇ ವಾರ್ಡ್ಗಳಲ್ಲಿ ಭೂಮಿ ಪೂಜೆ ಮಾಡುವ ಮೂಲಕ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷರಾದ ಜೀಶಾನ್ ಮೊಹಮ್ಮದ್, ಉಪಾಧ್ಯಕ್ಷ ಲಕ್ಷ್ಮೀಕಾಂತ್, ಸದಸ್ಯರಾದ ಅಜಯ್ ಕುಮಾರ್, ನಸ್ರುಲ್ಲಾ ಖಾನ್, ಬುರ್ಹಾನ್ ಮೊಹಮ್ಮದ್, ಅಮಾನುಲ್ಲಾ ಖಾನ್, ಫಯಾಜ್, ರಫಿ, ಮಜರುಲ್ಲಾ ಖಾನ್, ಫರ್ಮಾನ್, ನಗರಸಭಾ ಆಯುಕ್ತ ರುದ್ರೇಶ್, ನೂರುದ್ದೀನ್, ಶಶಿಧರ್ ಗೌಡ, ವಾಜ್ರಳ್ಳಿ ರಮೇಶ್ ಸೇರಿದಂತೆ ಹಲವಾರು ಮುಖಂಡರು, ವಾರ್ಡ್ನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇವತ್ತು ಏನಿದು ಶಿರಾ ಟೌನ್ನಲ್ಲಿ, ಶಿರಾ ನಗರದಲ್ಲಿ ಸುಮಾರು ಐದು ಕೋಟಿ ಮೈನಾರಿಟಿ ಹಣ ತಂದು ಎಲ್ಲ ಕಡೆ ಸ- ಮ- ಶಿರಾ ಟೌನಲ್ಲಿ ಎಲ್ಲ ಕಡೆ ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ ನಮ್ಮ ಆ, ಸಾಹೇಬರು.
ಇವತ್ತಾಗಲ್ಲ, ಬೇಡಪ್ಪ.
ಈ ವಾರ್ಡಲ್ಲಿ ಇಪ್ಪತ್ನಾಲ್ಕನೇ ವಾರ್ಡಲ್ಲಿ ಒಂದು ಮೂವತ್ತೈದು ಲಕ್ಷದು ಒಂದು ರೋಡು, ಒಂದು ಡ್ರೈನೇಜ್ ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ. ನಮ್ಮೆಲ್ಲ ನಗರ, ಶಿರಾ ನಗರ ಕಡೆಯಿಂದ ಎಲ್ಲರೂ, ನಮ್ಮ ಸದಸ್ಯರ ಕಡೆಯಿಂದ ಎಲ್ಲರಿಗೂ, ನಮ್ಮ ಸಾಹೇಬ್ರಿಗೆ, ನಮ್ಮ ಶಾಸಕ ಶಾಸಕರಿಗೆ ಧನ್ಯವಾದ ತಿಳಿಸ್ತೀನಿ. ಇನ್ನೂ ಐದು ಕೋಟಿ ಇಲ್ಲದೆ ಇನ್ನೂ ಒಂದು ಹತ್ತು ಕೋಟಿ, ಇನ್ನೂ ಹತ್ತು ಹದಿನೈದು ಕೋಟಿ ಇನ್ನೂ ಹಣ ನಾನು ತರ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ಎಲ್ಲರ ಕಡೆಯಿಂದ ನಾನು ಅವ್ರಿಗೆ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಇವತ್ತು ಇಲ್ಲಿ ಮೈನಾರಿಟಿ ಇದರಿಂದ ಒಂದು ಕಡೆ ಡ್ರೈನೇಜ್ ಹಾಗೂ ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಅದ್ರದ್ದು ಗುದ್ಲಿ ಪೂಜೆಗೋಸ್ಕರ ನಮ್ಮ ಹೇಮಾವತಿ ಹರಿಕರಾದ ಸನ್ಮಾನ್ಯ Tbjayachandra ಸಾಹೇಬರು, ಎಮ್ ಎಲ್ ಎ ಸಾಹೇಬರು ಬಂದಿದ್ದಾರೆ. ಇಪ್ಪತ್ತು ದಿವಸದಲ್ಲಿ ಮಂತ್ರಿ ಆದವರು. ಇನ್ನು ಮುಂದಿನ ನಮ್ ನಮ್ದೆಲ್ಲ ಆಸೆ ಏನಂದ್ರೆ ಇನ್ನು ಮುಂದೆ ಇನ್ನು ಇಪ್ಪತ್ತು ದಿನದಲ್ಲಿ ಮಂತ್ರಿ ಆಗ್ಬೇಕಂತ ನಮ್ಮೆಲ್ಲರದು ಆಸೆ ಇದೆ.
ನೀ- ನೀನೇ ಮಾಡೋದ್ರಂಗೆ ಹೇಳ್ತೀಯ ಏನು?
ಅವ್ರು ಮಂತ್ರಿ ಆಗೇ ಆಗ್ತಾರೆ ಅಂತ ಅದನ್ನು ಖಚಿತವಾಗಿದೆ.
ನೀನೇ ನೀನೇ ಮಾಡೋದ್ರಂಗೆ ಹೇಳ್ತೀಯ.
ಈ ಸಂ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಅದನ್ನ ಅಡ್ವಾನ್ಸ್ ಅಲ್ಲೇನೆ ಮಂತ್ರಿ ಕಂಗ್ರ್ಯಾಚುಲೇಷನ್ಸ್ ನ ಹೇಳ್ತಾ, ನಮ್ಮ ವಾರ್ಡಿಗೆ ಬಂದು ಇಪ್ಪತ್ನಾಲ್ಕನೇ ವಾರ್ಡ್ ಜಾಮ್ಯಾನಗರಕ್ಕೆ ಬಂದು ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ.
ಹಾಂ, ಏನು? ಹಾಂ,
ನಮ್ಮ ಸಾಹೇಬರು ಮಾತಾಡ್ಬೇಕು ಅಂತ ನಾನು ಕೇಳ್ಕೊಂತೇನೆ.
ಹ್ಞೂನಣ್ಣ, ಹ್ಞೂನಣ್ಣ.
ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ವಿಶೇಷವಾದಂಥ ಒಂದು ಕಾರ್ಯಕ್ರಮ, ಅಲ್ಪಸಂಖ್ಯಾತರು ಮುಸ್ಲಿಂ ಬಾಂಧವರು ವಾಸ ಮಾಡ್ತಾ ಇರ್ತಕ್ಕಂಥ ಜಾಗಗಳಲ್ಲಿ ಈಗಾಗಲೇ ಒಂದು ಮಸೀದಿಯತ್ತ ಪ್ರಾರ್ಥನಾ ಮಂದಿರಕ್ಕೆ ಸುಮಾರು ಮೂವತ್ತು ಲಕ್ಷ ರೂಪಾಯಿದ ಅಂದಾಜು ವೆಚ್ಚದಲ್ಲಿ ಭೂಮಿ ಪೂಜೆ ಮಾಡ್ಕೊಂಬಂದೆ. ಇಲ್ಲಿ ನಸ್ರುಲ್ಲಾ ವಾರ್ಡರಲ್ಲಿ ಇವತ್ತು ಮೂವತ್ತೈದು ಲಕ್ಷ ರೂಪಾಯಿಗೆ ರಸ್ತೆ ಮತ್ತು ಚರಂಡಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಇವತ್ತು ನಾವು ಅಭಿನಂದಿಸಬೇಕಾಗಿರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರ, ಅದರಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತರ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಅವರು ಸಿರಾಕ್ಕೆ ಐದು ಲಕ್ಷ ರೂಪಾಯಿನ ಐದು ಕೋಟಿ ರೂಪಾಯಿನ ವೆಚ್ಚವನ್ನು ಮಾಡೋದಕ್ಕೋಸ್ಕರ ಅಲ್ಪಸಂಖ್ಯಾತರು ವಾಸ ಮಾಡ್ತಾ ಇರ್ತಕ್ಕಂಥ ಜಾಗದಲ್ಲಿ ಕಾಮಗಾರಿಗಳನ್ನು ತೆಗೆದುಕೊಳ್ಳೋಕ್ಕೆ ಐದು ಕೋಟಿ ರೂಪಾಯಿನ ಮಂಜೂರಾತಿ ಮಾಡಿರ್ತಕ್ಕಂಥದ್ದು. ಬಹುಶಃ ಇದು ಎಲ್ಲೋ ಒಂದು ಕಡೆಗೆ ವಿಶೇಷವಾದಂಥ ದ ಜನ ಅಂದರೆ ಹಣ ಬರಬೇಕಾದಾಗ ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಅಲ್ಪಸಂಖ್ಯಾತರು ಎಲ್ಲ ಒಂದು ಕಡೆಗೆ ಅವಕಾಶ ವಂಚಿತರಾಗಿರ್ತಕ್ಕಂಥ ಜನರೇನಿದಾರಲ್ಲ ಅವರಿಗೆ ಸೌಲಭ್ಯವನ್ನು ಕೊಡೋದಕ್ಕೋಸ್ಕರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥ ಸಂವಿಧಾನದಲ್ಲಿ ಇವತ್ತು ಎಲ್ಲ ವರ್ಗದ ಜನರಿಗೂ ಕೂಡ ಸರಿಸಮಾನವಾಗಿ ಇವತ್ತು ಸಂಪತ್ತು ಸಿಗಬೇಕು, ಅವರ ಸೌಲಭ್ಯಗಳು ಸಿಗಬೇಕು, ಸುಖ ಶಾಂತಿಯಿಂದ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಹಾಗಾಗಿ ಇವತ್ತು ನಾವು ಅಲ್ಪಸಂಖ್ಯಾತರ ಇಲಾಖೆ ಮಾಡಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಈಗ ಭೂಮಿ ಪೂಜೆಯನ್ನು ಮಾಡೋದ್ರ ಮುಖೇನ ನಾವು ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ. ಇದು ಈಗಾಗಲೇ ಕಾಂಟ್ರಾಕ್ಟರ್ಗಳು ಕೂಡ ಯಾರು ಅಂತಕ್ಕಂಥದ್ದು ನಿರ್ಧಾರ ಆಗಿದೆ. ಆದಷ್ಟು ಬೇಗ ಇದು ಕೆಲಸ ಕಾಮಗಾರಿಗಳು ಮುಗಿಲಿ ಅಂತೇಳಿ ನಾನು ಹಾರೈಸಿ ನಿಮ್ಮ ಇದು ಒಳ್ಳೆಯ ಎಲ್ಲೋ ಒಂದು ಕಡೆಗೆ ನಾನು ಒಂದು ಪದೇ ಪದೇ ನಾನು ಇವತ್ತು ನನಗೆ ಸಿರಾದಲ್ಲಿ ಬರ್ತಾ ಇರ್ತಕ್ಕಂಥದ್ದು ಕಾಂಕ್ರೀಟ್ ರಸ್ತೆಗಳನ್ನ ನೋಡ್ಕೊಂಡ್ರೆ ಎಲ್ಲೋ ಒಂದು ಕಡೆ ಭಯ ಆಗ್ತದೆ. ಎಲ್ಲೋ ಒಂದು ಕಡೆ ಕಾಂಕ್ ಸಿರಾದಲ್ಲಿ ಅಂತರ್ಜಲ ಅಭಿವೃದ್ಧಿ ಆಗಬೇಕಾದಾಗ ಮಳೆ ನೀರು ಇವತ್ತು ಇಂಗುವಂಥ ರೀತಿಯಲ್ಲಿ ಆಗಬೇಕಾದಾಗ ಕೆಲವು ಕೆಲವು ತೀರ್ಮಾನಗಳನ್ನ ತೆಗೆದುಕೋಬೇಕಾಗಿದೆ. ಒಂದು ಕಡೆ ಸುಮಾರು ಒಂದು ಸಾವಿರ ಎಕರೆ ಒಂದೂವರೆ ಸಾವಿರ ಎಕರೆ ಕೈಗಾರಿಕೆಗಳು ಬರ್ತಾ ಇದೆ. ಸಿರಾಪಟ್ಟಣ ಇಷ್ಟೊಂದು ದೊಡ್ಡದಾಗ್ತಾ ಇದೆ. ನಾಳೆ ಅಂತರ್ಜಲ ಜಾಸ್ತಿ ಆಗದಲ್ಲೇ ಇದ್ದರೆ ನಾವು ತೊಂದರೆ ಒಳಗಾಗ್ತದೆ. ಆ ಕಾರಣಕ್ಕೋಸ್ಕರ ನಾವು ನಾನು ಒಂದು ಸಲಹೆ ಕೊಡ್ತಕ್ಕಂಥದ್ದು, ನೀವು ಇಂಜಿನಿಯರ್ಗಳ ಹತ್ರ ಕೂತು ಚರ್ಚೆ ಮಾಡಿ ಎಲ್ಲೇ ಕಾಮಗಾರಿಗಳನ್ನ ಮಾಡಬೇಕಾದ ಸಂದರ್ಭದಲ್ಲಿ ನೀರು ಹರಿತಕ್ಕಂಥ ಜಾಗದಲ್ಲಿ ಅಲ್ಲಿ ಒಂದು ಗುಂಡಿ ತೆಗೆದು, ದೊಡ್ಡದಾಗಿ ಒಂದು ಗುಂಡಿ ತೆಗೆದು ಅದರ ಕಲ್ಲನ್ನು ಮುಚ್ಚಿ ಮತ್ತು ಮೇಲ್ಗಡೆ ಒಂದು ಕವರ್ ಹಾಕಿ ಅದರಲ್ಲಿ ನೀರು ಅದರೊಳಗೆ ಹೋಗೋಕ್ಕೆ ಅವಕಾಶ ಇರಬೇಕು. ಆ ರೀತಿಯಾಗಿ ನೀರು ಅಂತರ್ ಇವತ್ತು ನೀರನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಅದು ಎಲ್ಲೋ ಒಂದು ಕಡೆಗೆ ನಮಗೆ ನೀರಾಗಿ ಪರಿವರ್ತನೆಯಾಗಿ ಬಾವಿಗಳಲ್ಲಿ ಸಹಾಯ ಆಗ್ತದೆ. ಈ ರೀತಿಯಾದ ಕೆಲಸಗಳನ್ನ ಮಾಡಬೇಕು. ಈಗ ನಾನು ಒಂದು ಹೇಳ್ತೀನಿ, ಯಾಕೆ ಇದು ಅಂತ ಹೇಳಿದ್ರೆ ಬೆಂಗಳೂರು ಅಂತಂದರೆ ಎಲ್ಲರೂ ಏನು ಹೇಳ್ತಾರೆ ಅಂದರೆ ಅದೊಂದು ಕಾಂಕ್ರೀಟ್ ಜಂಗಲ್ ಅಂತ ಹೇಳ್ತಾರೆ, ಬರೀ ಕಾಂಕ್ರೀಟಿಂದ ಆಗಿದೆ ಅಂತೇಳಿ. ಇವತ್ತು ಕುಡಿಯೋದಕ್ಕೆ ನೀರು ಸಿಗ್ತಾ ಇಲ್ಲ ಬೆಂಗಳೂರಲ್ಲಿ. ಇವತ್ತು ಎಷ್ಟು ಮಳೆ ಆಗ್ತದೆ ಏನೇ ಆದರೂ ಕೂಡ ಮಳೆ ನೀರನ್ನು ಶೇಖರಿಸ್ತಕ್ಕಂಥ ವಾತಾವರಣ ಇವತ್ತು ಆಗಿಲ್ಲ. ಬೆಂಗಳೂರಿನಲ್ಲಿ ಅನಾಹುತ ಆಗಿದೆ, ಅದನ್ನು ಸಿರಾದಲ್ಲಿ ಆಗಬಾರ್ದು. ಆ ಕಾರಣಕ್ಕೋಸ್ಕರ ನಾನು ಕೌನ್ಸಿಲರ್ಗಳು, ನೀವೆಲ್ಲರೂ ವಿದ್ಯಾವಂತರು, ಬುದ್ಧಿವಂತರಿದ್ದೀರಿ, ಯುವಕರಿದ್ದೀರಿ, ನೀವು ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನ ರೂಪಿಸ್ತಕ್ಕಂಥ ಕೆಲಸವನ್ನು ಮಾಡಿ ಅಂತರ್ಜಲ ಮಳೆ ನೀರು ಇಂಗುವಂಥ ರೀತಿಯಲ್ಲಿ ಆಗಬೇಕು ಅಂತಕ್ಕಂಥ ವಿನಂತಿನೂ ಕೂಡ ನಾನು ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಒಂದು ನಮ್ಮ ಪ್ಯಾರು ಇದ್ದಾಗ ಒಂದು ಅಲ್ಲಿ ಜಂಕ ಜಂಡ ಮಕಾನ್ ಜಂಡ ಮಕಾನ್ದು ಅವತ್ತು ನಾನು ಪ್ಯಾರು ಮೇಲೆ ಗಲಾಟೆ, ಬೇಡಪ್ಪ ಅಲ್ಲೇ ಕಾಬ್ಲರ್ ಸ್ಟೋರ್ ಹಾಕೋಣ, ನೀರು ಹಿಂಗಾಗಿರ್ಬೇಕು ಅಂತೇಳಿ.
ಜಂಡ ಮಕಾನ್
ಇಲ್ಲ ಸರ್ ಹಿಂಗೆ ಅದು ಬೇಡವೇ ಬೇಡ ಅಂತೇಳಿ ಹಠ ಹಿಡ್ದ. ಅವತ್ತಿಂದಲೂ ಹೇಳ್ತಾ ಇದ್ದೀನಿ, ಯಾರೂ ನನ್ನ ಮಾತು ಕೇಳ್ತಾ ಇಲ್ಲ.
ಹ್ಮ್
ಮುಂದೆ ಪೀಳಿಗೆಗೆ ತೊಂದರೆ ಆಗ್ತದೆ.
ತೊಂದರೆ ಆಗುತ್ತೆ.
ಆ ಕಾರಣಕ್ಕೋಸ್ಕರ ನೀವೆಲ್ಲ ಒಂದು ಕಡೆಗೆ ಮಳೆ ನೀರನ್ನು ಅಂತ ಭೂಮಿಯಲ್ಲಿ ರಕ್ಷಣೆ ಮಾಡ್ತಕ್ಕಂಥದ್ದಕ್ಕೆ ವ್ಯವಸ್ಥೆಯನ್ನು ಮಾಡಬೇಕು. ಇದು ಕಮಿಷನರು ನೀವು ಜವಾಬ್ದಾರಿಕೆ ತಗೋಬೇಕು.
ಇಲ್ಲ ಇಲ್ಲ ಇಲ್ಲ.
ನೀವು ಚ ಚರಂಡಿಗಳಿದೆಯಲ್ಲ, ಚರಂಡಿಗಳು ನೀರು ಹೋಗ್ತಕ್ಕಂಥದ್ದು, ಅಲ್ಲೂ ಕೂಡ ಒಂದೊಂದನ್ನ ಹೋಲ್ಸನ್ನ ಮಾಡಿ ನೀರನ್ನ ಪರ್ಕುಲೇಟ್ ಆಗ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ರೀತಿಯಾದಂಥ
ಆಮೇಲೆ ಎಲ್ಲ ಬಿಲ್ಡಿಂಗಿಗೂ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಕಂಪಲ್ಸರಿ ಮಾಡಿ.
ಅಲ್ಲ ಬ ಹಾರ್ವೆ ಹಾರ್ವೆಸ್ಟಿಂಗ್ ಕಂಪಲ್ಸರಿ ಮಾಡಬೇಕು, ಇಲ್ಲೂ ಮಾಡಬೇಕು.
ಅದ್ ಮಾಡಿದ್ರೆ ಲೈಸೆನ್ಸ್ ಕೊಡಂಗ್ ಆಗ್ಬೇಕು.
ನೀರು ಈಗ ನಲ್ಲಿಗಳೆಲ್ಲ ಹೋಗ್ತಾ ಇರ್ತದೆ, ಅಲ್ಲೆಲ್ಲ ಒಂದು ಕಡೆಗೆ ಕೆಳಗೆ ಮೇಲ್ಗಡೆ ಕವರ್ ಮಾಡಿ ಸ್ವಲ್ಪ ಹೋಲ್ಸ್ ಮಾಡಿ ನೀರು ಪರ್ಕುಲೇಟ್ ಆಗಂಗಿರ್ಬೇಕು. ಆ ರೀತಿಯಾಗಿ ಮಾಡಿದ್ರೆ ಮಾತ್ರ ಸಿರಾ, ಯಾಕೆಂದರೆ ಸಿರಾದಲ್ಲಿ ಬದಲಾವಣೆಯನ್ನು ನಾನು ಒಂದೇ ಒಂದು ಹೇಳ್ಬಿಡ್ತೇನೆ, ಟೈಮಿಲ್ಲ. ಈ ಸರಿ ಚಿಕ್ಕ ಕೊರಟಗೆರೆ ಮಳೆ ಬಂತು, ಮಧುಗಿರಿ ಮಳೆ ಬಂತು, ಸಿರಾ ಮಳೆ ಇಲ್ಲ, ಚಿಕ್ಕನಾಯಕನಹಳ್ಳಿ ಇಲ್ಲ, ತಿಪ್ಟೂರಿಲ್ಲ. ಅಂದರೆ ಈಗಾಗಲೇ ಏನೇ ಮಳೆ ಯಾವ ರೀತಿಯಾಗಿ ಅಂತಂದರೆ ಒಂದೊಂದು ಪ್ರದೇಶಕ್ಕೆ ಒಂದೊಂದು ರೀತಿಯಾಗಿ ವರ್ತನೆ ಮಾಡ್ತಾಯಿದೆ. ಅಂಥ ಸಂದರ್ಭದಲ್ಲಿ ಆ ಪ್ರಕೃತಿಯನ್ನು ನಾವು ಓಲೈಸಬೇಕಾದಾಗ ನಾವು ಈ ಎಲ್ಲ ಕಾರ್ಯಕ್ರಮಗಳನ್ನ ರೂಪಿಸ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ಇದನ್ನೆಲ್ಲ ಕೂತು ಯೋಚನೆ ಮಾಡೋಣ ಅಂತಕ್ಕಂಥ ಮಾತು ಹೇಳಿ.